ಇವತ್ತು ರಾಜ್ಯ ಸರ್ಕಾರಕ್ಕೆ ಕಣ್ಣೂ ಇಲ್ಲ, ಕಿವಿನೂ ಇಲ್ಲ. ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೇಳಂಗಿಲ್ಲ, ಕೇಳಂಗಿಲ್ಲ. ಮತ ಪಡಿಬೇಕಾದ್ರೆ ಸಾರ್ವಜನಿಕರ ಕೈ ಮುಗಿದು, ಕಾಲಿಗೆ ಬಿದ್ದು, ಹಣ ಹೆಂಡ ಎಲ್ಲವನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಇವ್ರುಗಳಷ್ಟಕ್ಕೆ ಅಧಿಕಾರ ಹಂಚಿಕೆ ಮಾತಾಡ್ಕೊಳ್ಳೋದು, ನನ್ನ ಶಾಸಕರ ಬಲ, ನನಗಿಷ್ಟು ಶಾಸಕರ ಬಲ ಇದೆ, ನನಗಿಷ್ಟು ಶಾಸಕರ ಬಲ ಇದೆ ಅಂತ ಡೆಲ್ಲಿಗೆ ಪದೇ ಪದೇ ವಿಮಾನದಲ್ಲಿ ಹೋಗ್ತಾ ಇರುತ್ತೆ. ಯಾರ ದುಡ್ಡು? ಜನರ ತೆರಿಗೆ ಹಣದಲ್ಲಿ ನೀವು ಮಜಾ ಮಾಡಲಿಕ್ಕಲ್ಲ. ಸಾರ್ವಜನಿಕರು ತಮಗೆಲ್ರಿಗೂ ಮತ ಆಗಿರ್ತಕ್ಕಂಥದ್ದು, ತಮ್ಮ ಶಾಸಕರಾಗಿ ಮಾಡಿರ್ತಕ್ಕಂಥದ್ದು ಜನರ ಹಿತವನ್ನು ಕಾಪಾಡಲಿಕ್ಕೆ. ಪದೇ ಪದೇ ಡೆಲ್ಲಿ ರಾಜಕಾರಣ ಮಾಡೋದಾದರೆ ನೀವು, ಅದರಲ್ಲೂ ಹೈಕಮಾಂಡು ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿದೆ, ಇದನ್ನೆಲ್ಲವನ್ನು ನೋಡ್ತಾ ಇದೆ. ಸಮರ್ಥವಾಗಿ ಹೇಳಲಿಕ್ಕೂ ಆಗ್ತಾ ಇಲ್ಲ. ಈ ಗುಂಪಿಗೆ ಹೇಳಿದ್ರೆ ಆ ಗುಂಪು ಬೇಜಾರು ಮಾಡ್ಕೊಳ್ತದೆ, ಆ ಗುಂಪಿಗೆ ಹೇಳಿದ್ರೆ ಈ ಗುಂಪು ಬೇಜಾರು ಮಾಡ್ಕೊಳ್ತದೆ ಅಂತ ವಿನಾಕಾರಣ ಸಮಯವನ್ನು ಕಾಲಹರಣ ಮಾಡ್ತಾ ಇರ್ತಕ್ಕಂಥ ಈ ಹೈಕಮಾಂಡ್ ಕೂಡ ನಮಗೆ ಎಲ್ಲೋ ಒಂದು ಕಡೆ ಗೊಂದಲ ಇದೆ. ಈ ಸರ್ಕಾರವನ್ನು ಜನರು ಭಾಳಷ್ಟು ಬೇಸರ ಆಗ್ಬಿಟ್ಟಿದೆ. ಯಾಕೆಂದರೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ ಪದೇ ಪದೇ ಉಚ್ಚಾರಣೆ ಮಾಡಿಕೊಂಡು ನಿಜವಾಗ್ಲೂ ಕೂಡ ಇದು ಯಾವ ಥರ ಒಂದು ಪರಮಾವಧಿ ಅಂದರೆ, ನಮ್ಮ ತೆರಿಗೆ ಹಣದಲ್ಲಿ ನಾನು ಕೊಟ್ಟೆ ಅಂತ ಏರು ಧ್ವನಿಯಲ್ಲಿ ಮಾತಾಡ್ತಕ್ಕಂಥ ಇಂಥ ಸಂಸ್ಕೃತಿಯನ್ನು ನಿಜವಾಗ್ಲೂ ಬೇಸರ ಆಗ್ತದೆ. ಇವರು.